ಏ ತಿಕ್ಕ ಹ್ಞೂ ತಿಕ್.
ಸ್ವಾಭಿಮಾನನೇ ಇಲ್ಲ. ಏನೋ ಅನ್ಕೊಂಡು ಹೋಗಿರ್ತೀವಿ, ಅದು ಇನ್ನೇನೋ ಮಾಡಿ ಬರ್ತೀವಿ. ಎಲ್ಲರಿಗೂ ಗೊತ್ತಿರ್ಬೇಕು ಗಂಡನ ವ್ಯವಹಾರ ಏನು.
ಏನಿರ್ತದೆ? ಹಾಂ, ಗಂಡನ ವ್ಯವಹಾರ ಎಲ್ಲ, ಗಂಡನ ಕೆಲಸ.
ಪಾಪ ಪಾಪ ಎಲ್ಲದೂ ಅವರ ಮಾಡೋದಂದ್ರೆ ಹಂಗಾಗಿ ಇದು ಉಪ್ಪಿಟ್ಟು ಮಾಡ್ಬೇಕಂತೇಳಿ ಈಗ ಮಾಡಿದ್ರು ಕೂಡ ಅವರು ಅಷ್ಟು ತಿನ್ನೋದಿಲ್ಲ. ಬಟ್ಟೆ ಹೋಗದೆ ಬಿಸಿಲು ಮತ್ತೆ ಹತ್ತು ಗಂಟೆ ಅಂದ್ರೆ ಫುಲ್ ಬಿಸಿಲು ಬರ್ತಾನೆ ಅನ್ನೋದು. ಹಾಂ, ಕ್ಯಾನ್ ನಾ ಹಿಡ್ಕೊತ ಯಾವ ಮಮ್ಮಿ ಅಂತ ಹಿಂಗೆ ಓಡ್ಕೊಂತ ಬರ್ಲೇನ ಬಿಟ್ಟು ಹೊಂಟ್ರಲ್ಲ ನೋಡ್ರಿ. ನಮ್ಮ ಮನೆ ಮುಂದೆ ದೊಡ್ಡ ಪೊಲೀಸ್ ವ್ಯಾನ್. ಏನು ಇವತ್ತು ಎಂಟೂವರೆ ಆದ್ರೆ ಗದ್ದಲ ಐತಲ್ಲ ಸರ್ಕಲ್. ರೇಷನ್ ಅಕ್ಕಿ ಮಿಕ್ಸ್ ರೀ ಇದು. ರೇಷನ್ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಎರಡು ಮಿಕ್ಸ್ ಮಾಡಿರೋ. ಇವತ್ತು ಮನ್ವಿತಿಂದ ಫಸ್ಟ್ ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ ಒಂದನೇ. ಘಮ ಘಮ ಅಂತ ಪರಿಮಳ ಬರತೈತಿ. ಬ್ರಷ್ ಉಶ್ ಡ್ರಶ್.
ಮಾಡಿ ವಾಶ್ ಮಾಡಿ ಡ್ರೆಸ್ ಹಾಕೊಂಡಿನಿ. Hi friends, welcome to our channel. ನಾ ಮನ್ವಿತ್. ಈಗ ನಾನು ಬೆಳಿಗ್ಗೆದ್ದು ಬ್ರಷ್ ಮಾಡಿ ವಾಶ್ ಮಾಡಿ ಡ್ರೆಸ್ ಹಾಕೊಂಡಿನಿ.
ಬ್ರಷ್ ಉಶ್ ಡ್ರಶ್ ಮೂರು ರೈಮ್ಸ್, ರೈಮಿಂಗ್ ವರ್ಡ್ಸ್ ನೋಡ್ರಿ ಅವು. ಬ್ರಷ್ ಅಂದ್ರೆ ಮಾಮೂಲಿ ಅರ್ಥ ಆಗೈತೆ ಅನ್ಕೋತೀನಿ. ಉಶ್ ಅಂದ್ರೆ ಜಳಕ್ ರೀ ಅವ್ರ ಭಾಷೆ ಒಳಗೆ. ಬ್ರಷ್ ಉಶ್ ಏನು ಇನ್ನೊಂದೇನು?
ಡ್ರೆಸ್.
ಹಾಂ, ಡ್ರೆಸ್. ಹಾಂ, ಉಶ್ ಮಾಡಿ ಡ್ರೆಸ್ ಹಾಕೊಂಡನ್ರಿ. ಈಗ ಆಯಿತು. ದೇವ್ರ ಮುಂದೆ ದೀಪನ ಹಚ್ಚಿ ಬಂದ, ಶ್ಲೋಕ ಹೇಳಿ ಏನದು ಧೂಪ ಬೆಳಗಿ ಬಂದಾನ. ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದಿಷ್ಟು ಮನ್ವಿತ ಮಾಡಿದ್ದ. ಎದ್ದು ಧೂಪ ಹಾಕಿಟ್ಟನಲ್ಲಿ ಕೆಳಗೆ. ಹಾಂ, ಹಾಕ I D card ಹಾಕೋ, ಸಾಕ್ಸ್ ಹಾಕೋ.
ಬಿಸಿ ಬಿಸಿ ಉಪ್ಪಿಟ್ಟು, ಬಿಸಿ ಬಿಸಿ ಬಾಯಿ.
ಈಗ ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳತ್ತೀನಿ. ಇವತ್ತು ಮನ್ವಿತಿಂದ ಫಸ್ಟ್ ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ ಒಂದನೇ ಫಸ್ಟ್ ಇವತ್ತು. ಯಾವುದು ಕನ್ನಡ ಅಲ್ಲಮ್ಮ? ಅಲ್ಲ, ಸಾರಿ, ಇಂಗ್ಲೀಷ್.
ಅಲ್ಲ, ಇಂಗ್ಲೀಷ್.
ರಾತ್ರಿ ಎಲ್ಲ ಇಂಗ್ಲೀಷ್ ಓದಿ ಮುಂಜಾನೆ ಕನ್ನಡ ಅಲ್ಲ ಎಕ್ಸಾಮ್ ಅಂತೀನಿ ನೋಡ್ರಿ. ನಾನು ಬರೀ ಶಾಣೆ ಇದ್ದೀನಿ. ತಕೋ ಕಂದ, ಬೇಬೆ ತಕೋ. ಬ್ಲ್ಯಾಕ್ ಪರವಲ್ವಾ? ನಮ್ಮ ಮನೆ ಬೆಳಿಗ್ಗೆ ಹಿಂಗೆ ಇರ್ತೈತೆ ನೋಡ್ರಿ. ರಾತ್ರಿ ಮಕ್ಕೊಂಡು ಇವ್ರು ಮಕ್ಕೊಂಡ ಮೇಲೆ ನೀಟ್ ಮಾಡಿರ್ತೀನಿ, ಬೆಳಿಗ್ಗೆ ಹಿಂಗೆ ಇರ್ತೈತಿ. ಮತ್ತೊಂದು ಸರಿ ಮಾಡ್ಬೇಕು. ಅಲ್ಲೇ ನನ್ನ ವೇಲ್ ನಮ್ಮ ತನು ಆಟ ಆಡ್ತಾನೆ ಅಂತ ತೊಗೊಂಡು ಸ್ಕಾರ್ಫ್. ಈ ಕಡೆಗೆ ಬಿಸಿನೀರು ಹಾಕಿದ್ದ ಬಟ್ಟೆ, ಇದೊಂದು ಇವರು ವರ್ಷನ್ ಟವಲ್ ಹಿಂಗೆ ಇರುತ್ತೆ. ಯಜಮಾನ್ರು ಹೋಗಿ ಅವರು ಟವಲ್ ಅಲ್ಲಿ ಇಲ್ಲಿ ಹಾಕಿರ್ತಾರೆ. ಮಾಮೂಲಿ ಬೆಳಿಗ್ಗೆ ಎಲ್ಲರ ಮನ್ಯಾಗ ಹಿಂಗೆ ಇರುತ್ತಂತ ಅನ್ಕೋತೀನಿ. ಹಾಕೋ, ನಾಷ್ಟ ಮಾಡು. ಆಮೇಲೆ ಇವ್ರಿಗೆ ಎಕ್ಸಾಮ್ ಅಲ್ರಿ, annual exam, half day. Half day ಅಂದರೂ ಸ್ಯಾಟರ್ಡೆ ಬಂದಂಗೆ ಬರ್ತಾರೆ. ಪೋಣೆ ಅಲ್ಲ, ಎರಡು ಎರಡೂವರೆನ ಆಗುತ್ತೆ ಬರೋಕೆ. ಆದ್ರೆ ಅವ್ರಿಗೇನೋ ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ. ಅವ್ರಿಗೇನೋ ಬೆಳಿಗ್ಗೆ ಈಗ ಸ್ಯಾಟರ್ಡೇಗೆ ಹೆಂಗೆ ಮಾಡ್ತಾರೋ ಹತ್ತು ಗಂಟೆಕನ ಬ್ರೇಕ್ಫಾಸ್ಟ್ ಬಿಟ್ಬಿಡ್ತಾರಂತ್ರಿ. ಹಾಗಾಗಿ ನಾನು ಬೇರೆ ಏನೋ ಅಡ್ಗೆ ಹತ್ತುವರೆಗೆ ಬ್ರೇಕ್ಫಾಸ್ಟ್ ಬಿಟ್ಬಿಡ್ತಾರಂತ.
ಹಾಗಂತೆಲ್ಲ
ಅದನ್ನು ತಿಂದ್ಬಿಟ್ಟು ಎಕ್ಸಾಮ್ ಹಾಲಿಗೆ ಕರ್ಕೊಂಡು ಹೋಗ್ತಾರಂತ. ನಾನೇನು ಅಂದ್ಕೊಂಡಿದ್ದೆ, ಎಕ್ಸಾಮ್ ಮುಗಿಸಿದ ಮೇಲೆ ಡೈಲಿ ಬಿಡಂಗೆ ಒಂದು ಗಂಟೆಗೆ ಲಂಚ್ ಬಿಟ್ಟು ಲಂಚ್ ಮುಗಿಸಿ ಕಳಿಸ್ತಾರಂತ ಅಂದ್ಕೊಂಡಿದ್ದೆ ಇದುವರೆಗೂ. ಆದ್ರೆ ಅವನು ಹೇಳಿದ, ಇಲ್ಲ ನಮ್ಗೆ ಫಸ್ಟಿಗೆ ತಿನ್ನಿಸಿ ಆಮೇಲೆ ಬಿಡ್ತಾರೆ ಎಕ್ಸಾಮ್ಗೆ ಅಂತ ಹೇಳಿದ. ಹಾಗಾಗಿ ಅಂದ್ರೆ ಆಫ್ಟರ್ನೂನ್ ಇಲ್ಲೇ ಇರ್ತಾರಲ್ರಿ, ಎರಡು ಗಂಟೆ ಎರಡುವರೆಗೆ ಇಲ್ಲೇ ನಮ್ಮ ಜೊತೆನೇ ಊಟ ಮಾಡ್ತಾನೆ. ಹಾಗಾಗಿ ಇವತ್ತು ಅವ್ನಿಗೆ ಬಾಕ್ಸಿಗೆ ಒಟ್ಟು ಉಪ್ಪಿಟ್ಟು ಕಟ್ಟಿದ್ದಿಲ್ಲ, ಹಂಗಾಗಿ ಇವತ್ತು ಉಪ್ಪಿಟ್ಟು ಮಾಡೀನಿ. ಒಂದ್ರಾಗ ಸ್ನ್ಯಾಕ್ಸಿಗೆ ಗ್ರೇಪ್ಸ್ ಇಟ್ಟೀನಿ ರೀ. ಅವ ಉಪ್ಪಿಟ್ಟು ಏಟ್ ತಿಂತಾನ ಗೊತ್ತಿಲ್ಲ ನಂಗೆ. ಹಾಗಾಗಿ ಮೇಲೆ ಸ್ವಲ್ಪ ಗ್ರೇಪ್ಸ್ ಇಟ್ಟೀನಿ. ಇದು ಜಾಸ್ತಿ ಹಾಕಿಬಿಟ್ಟೀನಿ ತಡ್ರಿ, ತೆಗೆದ್ಬಿಡ. ಈಗ ಎಲ್ಲ ಆಯ್ತು ರೀ, ನಾಷ್ಟ ಆಯ್ತು, ಎಲ್ಲ ಆಯ್ತು. ಎಂಟು ಇಪ್ಪತ್ತೈದು ಆಯ್ತು. ಇನ್ನೇನು ಬರುತ್ತೆ ಇನ್ನೊಂದು ಐದು ನಿಮಿಷ ಬಸ್. ನಡಿ ಪಜ್ಜಿ, ಹೋಗೋಣ ನಡಿ ನಾವು.
ಮಮ್ಮಿ ಏನ ಬುಕ್ ಫುಲ್ ತುಂಬಿದ್ರು ಇಲ್ಲಿ ಒಟ್ಟಾಡ್ತಿದ್ರಿ ಬ್ಯಾಗ್.
ಹ್ಞೂ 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 ಆಲ್ the best ಕಂದ, ಚೆಂದಾಗಿ ಬರೀ, ನೀಟಾಗಿ ಬರೀ, ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟಾಗಿ ಬರೆದು ಬಾ. ಹಾಂ, ಎಲ್ಲ ಗೊತ್ತೈತೆ ಅಂತ ಪಟ ಪಟ ಬರ ಸುಮ್ಮ ಕುಂದ್ರು ಬೇಡ, ಒಂದ್ಸರಿ ಚೆಕ್ ಮಾಡು ಆಯಿತಾ? ಟಿಫನ್ ಬ್ಯಾಗ್
ಹೋಗಂದ
ಹಾಂ ಹಿಡ್ಕೊ ಅಪ್ಪಾಜಿ, ಡೋರ್ ಹಾಕ್ತೀನಿ ಸ್ವಲ್ಪ. ನಡಿ ನಡ್ರಿ.
ಇಪ್ಪ ವಜ್ಜೆ ಐತಿ.
ಹ್ಞೂ ನಡಿ, ಕರೆಕ್ಟ್ ಎಂಟೂವರೆಗೆ ಬರ್ತ ನೋಡ ಬಸ್ ಈಗ. ನಡಿ, ಚಂದ ಮಾಡ್ತೀಯ. ಎಂಟು ಇಪ್ಪತ್ತೈದು. ಸ್ನೇಹಿತರೆ welcome back ರೀ. ಮತ್ತೆ ಬೆಳಿಗ್ಗೆ ಆಗಿದ್ದು ಲಾಗು ಮತ್ತೆ ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಮನ್ವಿತ್ ಸ್ಕೂಲ್ ಕಳಿಸಿ ಆದಮೇಲೆ ತಿರ್ಗಾ ಮತ್ತೆ ಮನ್ವಿತ್ ಬರೋ ಟೈಮ್ ಆಯಿತು, ಒಂದು ಗಂಟೆ ಐತಿ. ನಾ ಈಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಬಟ್ಟೆ ಒಗ್ದೆ ಬಿಸಿಲು ಮತ್ತೆ ಹತ್ತು ಗಂಟೆ ಅಂದ್ರೆ ಫುಲ್ ಬಿಸಿಲು ಬರ್ತಾನೆ ಅನ್ನೋದು ಬಟ್ಟೆ ಒಕ್ಕೊಂಡು ಕೆಲಸ ಮಾಡ್ಕೊ ಕೂತ್ಕೊಂಡೆ. ಹಾಗಾಗಿ ಲಾಗ್ ಮಾಡೋದು ಮರ್ತ್ಬಿಟ್ಟೆ. ಬರ್ರಿ ಈಗ ಮತ್ತೆ ಕಂಟಿನ್ಯೂ ಮಾಡೋಣ. ಈಗ ಒಂದು ಗಂಟೆ ಆಗೈತಿ, ಎರಡು ಗಂಟೆ ಎರಡುವರೆ ಬರ್ತಾನೆ ಮನ್ವಿತ್. ಯಜಮಾನ್ರು ಬರ್ತಾರೆ ಈಗ ಒಂದು ಎರಡು ಗಂಟೆಗೆ. ಸೊ ಹಂಗಾಗಿ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಮಧ್ಯಾಹ್ನದ ಅಡುಗೆಗೆ ಇದನ್ನು ಮಾಡ್ಬೇಕಂತ ಮಾಡೇನಿ ರೀ. ಏನು ಹೇಳು ಏನು ಹೇಳು ಟೊಮೆಟೊ ಬಾತ್ ಟೊಮೆಟೊ ಬಾತ್ ಮಾಡತ್ತೀನಿ. ಭಾಳ ದಿನ ಆಯ್ತು ಟೊಮೆಟೊ ಬಾತ್ ಮಾಡಿ ಮಾಡ್ಬೇಕಂತ ಮಾಡೀನಿ. ಇವನು ಅಲ್ಲೇ ತನ್ಮೈ ಮಲ್ಕೊಂಡಿದ್ದ, ನಿದ್ದೆ ಆಯ್ತು ಅವನು ಅಲ್ಲೇ ಒಂದು ಗಂಟೆ ಅನ್ನತ್ಲೆ ಹನ್ನೆರಡರಿಂದ ಒಂದು ಒಂದು ತಾಸು ಮಲ್ಕೊಂಡಿದ್ದಾನ. ಟೊಮೆಟೊ ಬಾತ್ನ ಮಸ್ತ್ ಅಂದ್ರೆ ಮಸ್ತಾಗಿ ಮಾಡ್ತೀನಿ, ಬರ್ರಿ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ ನಿಮ್ಮ ಜೊತೆಗೆ. ಸ್ನೇಹಿತರೆ ಈಗ ನೋಡಿರಿ, ಟೊಮೆಟೊ ಬಾತಿಗೆ ಫಸ್ಟ್ ಮಸಾಲೆ ರುಬ್ಕೊಳಕತ್ತೀನಿ. ಎರಡು ಟೊಮೆಟೊ ಹಣ್ಣು, ಆಮೇಲೆ ಸ್ವಲ್ಪ ಗೋಡಂಬಿ, ಒಣ ಕೊಬ್ಬರಿ, ಉಳ್ಳಾಗಡ್ಡಿ ಹಾಕೀನಿ. ಇದಕ್ಕೆ ಯಾವುದೇ ಮತ್ತೆ ಬೇರೆ ಮಸಾಲೆ ಹಾಕಿಲ್ಲ, ಇದಿಷ್ಟನ್ನು ರುಬ್ಕೋತೀನಿ ನಾನೀಗ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಯಾಕಂದ್ರೆ ನಂಗೆ ಗೊತ್ತೈತಲ್ಲ ಪತ್ತೆ ಐತೆ ಅಂತೇಳಿ. ಖಾರ ಪುಡಿನ ಹಾಕ್ತೀನಿ. ಇಲ್ಲಿ ಎರಡು ಟೊಮೆಟೊ ಹಣ್ಣನ್ನು ಹೆಚ್ಚಿ ಇದೆಲ್ಲ ಇದೆ ರೀ ಸ್ಪೈಸಸ್ ಸರಿ ಕಂದ. ಆಮೇಲೆ ಇದು ಒಗ್ಗರಣೆಗೆ ಎರಡು ಟೊಮೆಟೊ ಹಣ್ಣು ಮೀಡಿಯಮ್ ಸೈಜ್, ಒಂದು ಮೀಡಿಯಮ್ ಸಣ್ಣದು ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ. ಈಗ ಇದನ್ನು ಮಸಾಲೆ ರುಬ್ಬಿಡೋಣ.
ಮಸಾಲೆ ರುಬ್ಕೊಳ್ಳೋಣ. ಈ ಕಡೆ ಕುಕ್ಕರ್ ಹೀಟ್ ಹಾಕಿಟ್ಟೀನಿ ರೀ. ಭಾಳ ದಪ್ಪ ಐತಿ, ತಡ ಆಗುತ್ತದ, ಹಂಗಾಗಿ ಈಗ ಅಡ್ವಾನ್ಸ್ ಇಟ್ಟೀನಿ. ಅಕ್ಕಿನೇ ನೆನೆಸಿಟ್ಕೊಂಡೀನಿ, ಬರ್ರಿ ಈಗ ಮಾಡೋಣ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಚಕ್ಕೆ, ಲವಂಗ, ಸ್ಟಾರ್ ಹೂವು, ಪಲಾವ್ ಎಲೆ, ಏಲಕ್ಕಿ, ಸೋಂಪು ಇಷ್ಟು ಹಾಕ್ಕೊಂಡೀನಿ. ಪಲಾವ್ ಎಲೆ ಎರಡು ಹಾಕ್ಕೊಂಡೀನಿ ರೀ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಮಾಡಾಕತ್ತೀನಿ. ಹಾಗಾಗಿ ಅದಿಷ್ಟು ಒಳ್ಳೆಯ ಒಂದು ಘಮ ಬರೋವರೆಗೆ ಫ್ರೈ ಆಗಲಿ. ಈಗ ನೋಡಿರಿ, ಎಲ್ಲ ಫ್ರೈ ಆಗ್ಯಾವು. ಉಳ್ಳಾಗಡ್ಡೆ ಹಾಕ್ಕೊತೀನಿ, ಅದ್ರ ಜೊತೆಗೆ ಕರಿಬೇವು ಕೂಡ. ಇದು ಹಸಿ ವಾಸನೆ ಹೋಗಲಿ. ಶುಂಠಿ ಬೆಳ್ಳುಳ್ಳಿ ಮಿಕ್ಸಿ ಒಳಗೆ ಹಾಕ್ಕೊಂಬಿಟ್ಟೀನಿ ನಾನು ಮಸಾಲೆ ಒಳಗೆ, ಸಪ್ರೇಟ್ ಹಾಕಾಕತ್ತಿಲ್ಲ ರೀ, ಬೇಕಾದ್ರೆ ನೀವು ಹಾಕ್ಕೋಬೋದು. ಈಗ ಇದು ಕಲರ್ ಚೇಂಜ್ ಆಯಿತು, ಟೊಮೆಟೊ ಹಣ್ಣು ಹಾಕೋಣ. ಇದಕ್ಕೆ ಬೇರೆ ಯಾವ್ದಾರು ತರಕಾರಿ ಇದ್ದರೆ ಹಾಕ್ಕೋಬೋದು, ನಾನು ಯಾವುದೂ ಹಾಕ್ಕೊಂಡಿಲ್ಲ. ಜಸ್ಟ್ ಟೊಮೆಟೊ ಬಾತು, ಟೊಮೆಟೊ ಹಣ್ಣು ಹಾಕಿ ಅಷ್ಟೇ ಮಾಡಾಕತ್ತೀನಿ. ಈಗ ನಾವು ಇದಕ್ಕೆ ಉಪ್ಪು ಹಾಕೋಣ ಅಂದರೆ ರುಚಿಗೆ ತಕ್ಕಷ್ಟು ಸಾಕಿಷ್ಟು. ಸ್ವಲ್ಪ ಅರಿಶಿನ ಪುಡಿ,
ಮಮ್ಮಿ, ಕೊತ್ತಂಬರಿ ಸೊಪ್ಪು ಬಾಳೆ ತಗೊಂಡು ಪಟಾಪಟ್ ಟೊಮೆಟೊ.
ಖಾರ ಪುಡಿ. ಈಗ ಇದಕ್ಕೆ ಮಸಾಲೆ ಹಾಕೋಣ, ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ. ಹೇಗೂ ನಮ್ಮ ಮಸಾಲೆ ರುಬ್ಬುವಾಗ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ರೀ, ಹಾಗಾಗಿ ಧನಿಯಾ ಪುಡಿ ಹಾಕ್ಕೊಂಡೀನಿ. ಸಾಕಿಷ್ಟು. ಸ್ವಲ್ಪ ಸಣ್ಣ ಜೋರು ಇಡೋಣ ಗ್ಯಾಸ್ ಸ್ಟವ್. ಈಗ ಈ ಮಸಾಲೆ ಹಾಕೊಂಡೋಣ ರುಬ್ಬಿರೋದು.
ಈಗ ಅದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡೋಣ ರೀ, ಎಣ್ಣೆ ಅಂಶ ಬಿಡೋವರೆಗೂ. ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೀನಿ. ಈಗ ಇದು ಫ್ರೈ ಅಲ್ರಿ ನೀಟಾಗಿ. ಈಗ ನೋಡ್ರಿ, ಫ್ರೈ ಆಗೈತಿ ನೀಟಾಗಿ, ಎಲ್ಲ ಎಣ್ಣೆ ಬಿಟ್ಟೈತಿ, ಹಸಿ ವಾಸನೆ ಹೋಗಿ ಮಸಾಲೆ ಅನ್ನೋದು ಘಮ ಘಮ ಅಂತ ಪರಿಮಳ ಬರತೈತಿ. ಈಗ ನಾವು ಎಷ್ಟು ಅಕ್ಕಿ ತೊಗೊಂಡಿ ತೊಗೊಂಡಿವಿ, ಎಷ್ಟು ಗ್ಲಾಸ್ ಅಕ್ಕಿ ತೊಗೊಂಡಿನಿ ಅದ್ರ ಡಬಲ್ ನೀರನ್ನ ಈ ಕಡೆ ಇನ್ನೊಂದು ಪಾತ್ರೆ ಒಳಗೆ ಬಿಸಿ ಇಟ್ಟಿದ್ರಿ. ಈಗ ಇದಕ್ಕೆ ಇದನ್ನ ಹಾಕಿಬಿಡೋಣ, ಬೇಗ ಆಗತ್ತೆ ರೈಸ್. ಈಗ ಇದು ಕುದಿ ಬಿದ್ಮೇಲೆ ಅಕ್ಕಿ ನೆನೆಸಿಟ್ಟಿದ್ದ ಹಾಕ್ಬಿಡೋದು.
ನಮ್ಮ ಹುಲಿ ಬಂತ್ರಿ, ಗೇಟ್ ದಬ್ಬಿ ಒಂದ ಮಾತಾಡ್ಕೊಂಡು ಕುಂತೀಗ ನಮ್ಮ ಅರ್ಥ ಬಿಟ್ಟು ನಾವು ಎರಡು ಹದಿನೈದಕ್ಕೆ ಬಂದ್ರಿ. ಫಸ್ಟ್ ಎಕ್ಸಾಮ್ ಬರ್ದು ನನ್ನ ಮಗ ಬಂದ. ನೀವೇನು ಲಂಗಡ ಹಾಕೊಂಡು ಕುಂತಿರಲ್ಲ, ಏನು ಹಾಕಾರದು?
ಒಬ್ಬ ಬಾಣ ಬಂದ.
ಒಬ್ಬನೇ ಬಂದ, ಕರ್ಕೊಂಬರಕ್ಕೆ ಹೋಗಿಲ್ಲ ನಾವು.
ಒಬ್ಬನೇ ಬಂದ, ಬೈ ಕಮ್ ಕಮ್. ಏನ್ ಎದಕ್ಕೆ ನೀರು ನೀರು ನೀರು
ಯಾಕೆ ಸಿಟಿ ಬಂದೈತೆ ನಂಗೆ? ಏ ಅವ್ನು ಎರಡಕ್ಕೆ ನೀಡಿಸ್ಕೊಂಬಂದನಲ್ಲ, ನೀರು ಅಡಿಕೆ ಮಾಡ್ಕೊಂಬಂದ ಬಿಸಿಲೊಳಗೆ.
ಹೊಳ್ಳಿ ಇನ್ನೊಮ್ಮೆ ತೊಗೊಂಡ್ರಕ್ಕಿಲ್ಲವ, ವಯಸ್ಸ ಕುಡ್ದಿರ್ಬೇಕು.
ಸಣ್ಣ ಬಾಟಲ್ ಇಟ್ಟೇನಿ ಇವತ್ತು.
ಹಾಂ ನೋಡಿ,
ಬರೋ
ಹಾಂ ಮನ ತನ ಗೇಟ್ ಹಾಕಂಬ ಹಾಕಂದ. ಹೆಂಗೈತೆ ಎಕ್ಸಾಮ್? ಎಲ್ಲ ಬರ್ದು? ಹ್ಞೂ. ಎಷ್ಟೊತ್ತಿಗೆ ಮುಗಿಸಿದಿ? ಏನೇನು ಮಾಡ್ದಿ? ಅಲ್ಲಮ್ಮ, ಎಷ್ಟೊತ್ತಿಗೆ ಮುಗಿಸ್ಕೊಂಡು? ಬೇಗ ಮುಗಿಸಿದೇನು ಇವತ್ತನ? ಆರಾಮಾಗಿ ಬೇಗ ಮುಗಿಸಿದ್ಯಾ?
ಬೇಗ.
ಚೆಕ್ ಮಾಡ್ಕೊಂಡ್ಯಾ? ಹ್ಞೂ. ಎಲ್ಲ ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಅದಾವಾ? ಆನ್ಸರ್ ಎಲ್ಲ ರೈಟಾಗಿ ಬರ್ದೀಯಾ? ಗ್ರಾಮರ್ ಎಲ್ಲ ಕರೆಕ್ಟಾಗಿ ಬರ್ದೀಯಾ? ಹಾಂ, ಹ್ಞೂ, ಹಾಂ, ಸರಿ. ಡ್ರೆಸ್ ಬಿಚ್ಚು, ಊಟ ಮಾಡೋಣ ಈಗ. ಯಪ್ಪ, ನನ್ನ ಮಗನ ಯೂನಿಫಾರ್ಮ್ ಇವತ್ತು ಗಲೀಜಾಗಿಲ್ರೋ.
ಯಾಕ?
ಅಯ್ಯೋ, ದಿನ ಅನಾಹುತ ಮಾಡ್ಕೊಂಬರ್ತಾನ ಅವ ಯೂನಿಫಾರ್ಮ್. ಎಷ್ಟು ಬೀಳೋದು ನೋಡ್ರಿ ಅವ, ಒಂದು ವರ್ಷ ಆಗಿಲ್ಲ ಇನ್ನು, ಜೂನ್ಕಾಗತ್ತ ಅವನ. ಹಾಂ, ತರಿಸಿ ಡ್ರೆಸ್ ಎಷ್ಟು ಮ್ಯಾಕ್ ಆಗ್ಯವತ್ತದ ಅಲ್ಲೇ.
ಹ್ಞೂ, ವರ್ಷ ಬೆಳಗ್ಗೆ ಫಾಸ್ಟ್ ಇರ್ತಾವ ಬಾಲ.
ಹಾಂ,
ಆರು ಹತ್ತು ವರ್ಷ ಮತ್ತೆ ಪಾಸ್ ಮಾಡಿದ್ದಾರೆ.
ಓಪ.
ಹೊಸದಿತ್ತ ಲಂಡ ಅಲ್ಲಿತ್ತು.
ಹಂಗಾಗೈತಿಲ್ಲ ಅದು ಇವತ್ತು. ಹ್ಞೂ
ಅದು ಸುಳ್ಳು ಮಣ್ಣತ್ತು.
ಮಣ್ಣತ್ತೈತೆ. ಹಾಂ, ಇದು ರೀ ಬಟ್ಟೆ ಮಡ್ಚ್ಬೇಕು ಎಲ್ಲ ಒಣಗಾವ ತಂದು ಹಾಕೀನಿ.
ಇಲ್ಲೇ ಮನೆ.
ಇದು ನಮ್ಮ ಟೊಮೆಟೊ ಬಾತು ರೆಡಿ ಆಗೈತಿ. ಈಗ ಊಟ ಮಾಡ್ಬೇಕು, ತೋರಿಸ್ತೀನಿ ಹೆಂಗೆ ಬಂದೈತೆ ಅಂತೇಳಿ. ನಮ್ಮ ಕಂದ ಹಚ್ಚಿದ್ದು ದೀಪ ಇದು ಬೆಳಗ್ಗೆ. ಯಾರ್ದಮ್ಮ
ಪತಿಯು.
ಟೊಮೆಟೊ ಬಾತ್ ನೋಡ್ರಿ ಹೆಂಗೆ ಬಂದೈತಿ. ಎಲ್ಲಿ ಇಡ್ರಿ, ನಾನು ಇಡಬೇಡ್ರಿ.
ನೀನು ಹೇಳ್ಬಾರ್ದ.
ರೇಷನ್ ಅಕ್ಕಿ ಮಿಕ್ಸ್ ರೀ ಇದು. ರೇಷನ್ ಅಕ್ಕಿ ಸೋನಾ ಮಸೂರಿ ಅಕ್ಕಿ ಎರಡು ಮಿಕ್ಸ್ ಮಾಡಿರೋದು. ಸೂಪರಾಗಿ ಬಂದೈತಿ, ಸಾಫ್ಟಾಗಿ ಉದುರಾಗಿ.
ನಾವಲ್ಲಿ ರಾತ್ರಿ ಚೌಳಿಕಾಯಿ ಪಲ್ಯ ಇದ್ರು. ನಾನು ಹೆಂಡತಿ ಮಾಡಿ ಕಾಟ ಕೊಟ್ಟು ಇತ್ತು, ಎರಡು ದಿವಸ ಹಿಂಗೆ ಮಾಡಿದ್ದೆ.
ಎಂಟಲ್ರಿ ಯಜಮಾನ್ರಿ,
ಹ್ಞೂ
ತ್ರೀ ಡೇಸ್ ಬ್ಯಾಕ್ ಅದು.
ಸುಮ್ಮನೆ.
ಸುಮ್ಮನೆ ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಅದ ನಿಜ ಅನ್ಕೊತಾರ.
ನಾನು ಎರಡು ತಿಂದೆ ಅನ್ನ ತಿಂದ್ರೆ ಅವರಿಗೆ ಬಿಸಿ ಬಿಸಿ ಅನ್ನ ಅಂತಾರೆ.
ಟೊಮೆಟೊ ಬಾತ್, ಟೊಮೆಟೊ ಬಾತ್, ನೀನು ಬಂದು ಹೊಟ್ಟೆ ಹೊಟ್ಟೆ.
ಹ್ಞೂ ನೀನು ಬಂದು ಹೊಟ್ಟೆಗೆ ಹೋಗಕ್ಕ ಅಂತ.
ಏನು ಕಂದ? ಹ್ಞೂ ಬರ್ರಿ ಸರ್, ನಿಮ್ದೇನು ರೀ? ಬರ್ರಿ ಊಟ ಮಾಡಿ ಬರ್ರಿ. ಹಾಂ ಹಾಂ ಅಲ್ಲ ಈ ಹ್ಞೂ
ಆ, ಈ.
ಬರ ಬಂಗಾರ ತೋ.
ಪ್ಯಾಂಟೆಲ್ಲ ಹೋಗಿ ಹಾಕೊಂಡು ಬಿಟ್ಟ.
ಹ್ಞೂ ಆಮೇಲೆ ಹಾಕತ್ತ ಅಂದ್ಬಿಡು. ಕುದಿ
ಹ್ಞೂ ಬರ್ರಿ ಬೇಡ ಕೆಲಸ ಸ್ವಲ್ಪ ಹೊರಗಡೆ ಊಟ ಮಾಡಿ. ಹಾಂ
ಊಟ ಮಾಡಿ ಸ್ವಲ್ಪ ಕೆಲಸ ಐತ್ರ, ಹೊರಗಡೆ ಹೋಗ್ಬೇಕು. ಹೋಗ್ಬಂದು
ಬರ್ರಿ ಸರ್.
ಎಲ್ಲಿದ್ದೆ ಮಮ್ಮಿ? ಎಲ್ಲಿ
ದುಬೈಗ.
ಎಲ್ಲಿದ್ದೆ?
ಗೊತ್ತಿಲ್ಲ ಹಂಗು. ಸ್ನೇಹಿತರೆ ನೋಡ್ರಿ, ಊಟ ಎಲ್ಲ ಆಯಿತು, ಹೊಂಟೀವಿ. ಸ್ವಲ್ಪ ಕೆಲಸ ಐತಿ ಬ್ಯಾಂಕ್ ಕಡೆ, ಅಲ್ಲೇ ಮುಗಿಸ್ಕೊಂಡು ಮನೆಗೆ ಬರ್ಬೇಕು. ನೋಡೋಣ ಏನೇನು ಮಾಡ್ತೀವಿ ಅಂತೇಳಿ ಅಲ್ಲಿನ. ಯಾಕಂದ್ರೆ ನಾವು ಯಾವುದು ಒಂದು ಕೆಲಸದ ಮೇಲೆ ಹೋಗಿ ಅದೊಂದೇ ಕೆಲಸ ಮಾಡಿ ಬಂದಿದ್ದು ಹೇಳ್ರಿ, ಜಾಯಿ ಮನನ ಇಲ್ಲ.
ಹ್ಞೂ
ಏನೋ ಅಂದ್ಕೊಂಡು ಹೋಗಿರ್ತೀವಿ, ಅದು ಇನ್ನೇನೋ ಮಾಡಿ ಬರ್ತೀವಿ. ಹಂಗಾಗಿ ಹತ್ರಪ್ಪ ನೋಡ್ರಿ, ನಮ್ಮ ಮನೆ ಮುಂದೆ ದೊಡ್ಡ ಪೊಲೀಸ್ ವ್ಯಾನ್.
ಸರ್ ಆಮೇಲೆ ಹಾಕಾವು, ಆಮೇಲೆ ಅಲ್ಲಿ ಎಮ್ ಎಲ್ ಎ ಹೋಗಿದ್ದಾರೆ, ಎಲ್ಲ ಹಾಕ್ತಾರೆ.
ಹಾಂ ಹಾಂ ಎಲ್ಲ ಹಾಕವ್ರಿ,
ಪಾಪ ಅವ್ರ ಪಡೆ.
ಯಾವಾಗಲೂ ಇರುತ್ತೆ ಇಲ್ಲೊಂದು ವ್ಯಾನ್. ಹತ್ತಿರ ಆ ಆ ಮೂಲಿಗೆ ಇರೋದು ನೆರಳು ಇಲ್ಲೈತಲ್ಲ ಗಾಡಿಗೆ, ಇಲ್ಲೇ ಚರಿ ಸಮ್ ಬ್ಯಾಸ್ಗ್ಯಾಗ ಇಲ್ಲೇ ಇರುತ್ತೆ. ಏನು ಹೇಳಿಲ್ಲ ಯಪ್ಪ. ಹ್ಞೂ ಎಷ್ಟು ಶಕ್ತಿ ಐತೆ ನೋಡಿ ನಂಗೆ.
ಹ್ಞೂ ಹ್ಞೂ.
ನಿಮ್ಮ ಮೂರು ಮಂದಿ ಬಾರ ನೀ ಓರ್ಬಲ್ಲೆ ಓಡ್ಕೊಂತ ಬರ್ಲೇನ ಬಿಟ್ಟು ಹೊಂಟ್ರಲ್ಲ. ಈಗ ನೋಡ್ರಿ ಬಂದು ಸ್ನೇಹಿತರೆ, ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡಿ ಸಂಜೆ ಕೆಲಸ ಚಾಲು ಮಾಡ್ಕೊಂಡೀನಿ. ಬಾಗಿಲ ಕಸ ಅಂದ್ರೆ ನೀರು ಬಿಡೋದಾಗಲೇ ಈಗ ಬಾಂಡೆ ಇದ್ದು ಅಲ್ಲೇ ಆಗ ತಿಕ್ಕೋತೀನಿ ನಾನು. ಊಟದ ಊಟ ಇವತ್ತು ಹೊರಗೆ ಹೋದ್ನಲ್ಲ, ಹಂಗೆ ಬಿಟ್ಟು ಹೋಗಿದ್ದೆ. ಈಗ ಟೈಮ್ ಐದು ಗಂಟೆ ಆಗೈತೆ. ಅವ್ರು ಅಂಗಡಿಗೆ ಹೋಗ್ಯಾರ. ಇನ್ನು ತೊಳೆದಿನ ಕಸ ಅಂದು ಇವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕು. ಸ್ನ್ಯಾಕ್ಸ್
ಮಾಮ ಗಿಮಿಟ್ಟಿ.
ಗಿರ್ಮಿಟಿ ಅಲ್ಲ, ಸಾಬುದಾನ ಸಾಬುದಾನ ಉಪ್ಪಿಟ್ಟು.
ಗಿರ್ಮಿಟ್ಟಲ್ಲ ಅದು ಬೇಡ.
ನೀನೇ ಕೇಳಿದಿಲ್ಲ ಮೊನ್ನೆ, ಮಮ್ಮಿ ನೀ ಮಾಡಿದ್ರಲ್ಲ ಪಪ್ಪ ತಂದ್ರು ಅಂತೇಳಿ.
ಇಲ್ಲ.
ನಮ್ಮ ಮನು ಅಂತಿದ್ರು ಹೊರಗಿನ ಕಸ ಅನ್ನಂದ್ರ ನಾನೇ ಇವತ್ತು ನಾನು ಹೇಳಿಲ್ಲ, ನಾನು ಅಂತಿದ್ದೆ. ಸ್ನೇಹಿತರೆ, ಈಗ ಸಂಜೆಗೆ ಪೂಜೆ ಮಾಡಿದೆ ನಾನು. ಬೆಳಿಗ್ಗೆ ಮಾಡೋಕ್ಕಾಗಿದ್ದಿಲ್ಲ. ದೀಪ ಚೇಂಜ್ ಮಾಡಿದೆ. ಎರಡು ಜೊತೆ ಇಟ್ಟೀನಿ, ಒಂದು ಹಿತ್ತಾಳೆದು ಒಂದು ಬೆಳ್ಳಿದು. ಒಮ್ಮೆ ಅದನ್ನ ಯೂಸ್ ಮಾಡಿದ್ರೆ ತಿಕ್ಕ ಕ್ಲೀನ್ ಮಾಡೋಕೆ ಇಟ್ಟರೆ ಇವನ್ನ ಉಪಯೋಗಿಸಿರ್ತೀನಿ. ಪೂಜೆ ಆಗೈತಿ. ಈಗ ಅವ್ರಿಗೆ ಮನ್ವಿತಿಗೆ ನಾಳೆ ಎಕ್ಸಾಮಿಗೆ ಓದಿಸ್ಬೇಕು. ಸ್ನ್ಯಾಕ್ಸಿಗೆ ಏನಾರು ಕೇಳಾಕತ್ತಾರ, ಹಂಗಾಗಿ ಸಾಬುದಾನ ನೆನೆಸಿಟ್ಟೇನಿ ರೀ. ಇದು ಉಪ್ಪಿಟ್ಟು ಮಾಡ್ಬೇಕಂತೇಳಿ ಈಗ ಮಾಡಿದರೂ ಕೂಡ ಅವರು ಅಷ್ಟು ತಿನ್ನೋದಿಲ್ಲ. ಹಂಗಾಗಿ ನೋಡ್ರಿ ಎಷ್ಟು ಮಸ್ತ್ ನೆಂದವು. ಹಾಗಾಗಿ ರಾತ್ರಿ ಯಜಮಾನ್ರು ಬಂದಮೇಲೆ ಮಾಡಿಬಿಡ್ತೀನಿ. ಊಟಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಇದನ್ನು ತಿಂದು ಬಿಸಿದು, ಆಮೇಲೆ ಮಧ್ಯಾಹ್ನದ್ದು ಟೊಮೆಟೊ ಬಾತ್ ಉಣ್ಣೋಕ್ಕಾಗತ್ತೆ ಅಂತೇಳಿ ಬಿಟ್ಟೆ. ನಂಗೆ ಗೊತ್ತು ಈಗ ಇವ್ರು ಪೂರ್ತಿ ತಿನ್ನಲ್ಲ ಅದನ್ನು ಅಂತೇಳಿ. ಹಾಗಾಗಿ ಈಗ ಆಮ್ಲೆಟ್ ಹಾಕ್ಕೊಡ್ತೀನಿ ರೀ ಅವ್ರಿಗೆ ನಾಷ್ಟಕ್ಕೆ. ನಾನು ಕಷಾಯ ಮಾಡಿಟ್ಕೊಂಡೀನಿ, ಬೆಳಿಗ್ಗೆ ಕುಡಿಯೋಕ್ಕಾಗಿಲ್ಲ, ಹಂಗೆ ಇಟ್ಟೀನಿ ರೀ. ಸ್ವಲ್ಪ ಬಿಸಿ ಮಾಡಿ ಅದನ್ನ ಕುಡಿದು ಈಗ ಸರಿ ಕಂದ ಆಮ್ಲೆಟ್ ಮಾಡೋಣ.
ಅಪ್ಪ ಅತ್ತ.
ಇದು ಎರಡು ಮೊಟ್ಟೆ ಇದ್ರಿ, ಇದಕ್ಕೆ ಉಳ್ಳಾಗಡ್ಡೆ ಎಲ್ಲ ಹಾಕೀನಿ. ನನಗೆ ಆಮ್ಲೆಟ್ನಾಗ ಉಳ್ಳಾಗಡ್ಡೆ ಇಷ್ಟ ಆಗಲ್ಲ, ಪ್ಲೇನ್ ಹಾಕೋತೀನಿ ನಾನು. ಇದು ರವೆ ಡಬ್ಬಿ ತಿಕ್ಕೊಂಬಂದೀನಿ ರೀ, ಅದನ್ನ ಅದನ್ನ ಒಣಗಿಸಿ ಹಾಕಬೇಕು. ಹಂಗೆ ಕಡೆಗೆ ಇಟ್ಕೊಂಡೀನಿ.
ಅಮ್ಮ, ಇವತ್ತು ಅಂಗಡಿಗೆ ಹೋಗೋಣ.
ಹಾಂ, ಹೋಗೋಣ ಹೋಗೋಣ ಅಂತ ಅಂಗಡಿಗೆ ಹೋಗೋಣ ಅಂತ ಅವ ಇವತ್ತು ಹೋಗೋಣ ಅಂತ ನಿಂತಾನ.
ಅಮ್ಮ, ಪಪ್ಪನ ಅಂಗಡಿ.
ಹ್ಞೂ ಹ್ಞೂ ಹೋಗೋಣ. ಖಾರ ಪುಡಿ ಹಾಕಿಲ್ಲ ನಾನು.
ಮತ್ತೆ ನಮ್ಲೆ
ಹ್ಞೂ
ನಂಗೆ ಸ್ವಲ್ಪ ಅತ್ತ.
ಹ್ಞೂ ನಿಂಗೆ ಸ್ವಲ್ಪ ಹಾಕ್ಕೊಡ್ತೀನಿ. ರೊಟ್ಟಿ ಹಂಚ್ರಿ, ಇದು ರೊಟ್ಟಿ ಹಂಚಿನಾಗ ಆಮ್ಲೆಟ್ ಬಾರಿ ಬರೋದು, ಕಬ್ಬಿಣದ ಹಂಚು. ಮೀನ್ಸ್ ಹರಿಯೋದಿಲ್ಲ ಆ ಥರ ಹೇಳಿಲ್ಲ, ಟೇಸ್ಟ್ ವೈಸ್ ಹೇಳಿದೆ. ಎರಡು ಮೊಟ್ಟೆದ್ದು ದಪ್ಪ ಆಯ್ತಿದು.
ರೆಡಿ ಆತ್ರಿ ಆಮ್ಲೆಟ್. ಸ್ನೇಹಿತರೆ, ಈಗ ನೋಡ್ರಿ, ಇಷ್ಟೊತ್ತು ಮನ್ವಿತ ಓದಿಸಿದ್ದಾಯ್ತು, ಎಲ್ಲ ರಿವಿಷನ್ ಮುಗಿಸಿದೆ. ನಾಳೆ ಸ ಇರೋ ಸಬ್ಜೆಕ್ಟ್ನ. ಟೈಮು ಎಂಟೂವರೆ ಆಗೈತಿ. ಅಂಗಡಿಗೆ ಹೊಂಟೀವಿ ರೀ. ತನ್ನ ಅಂಗಡಿಗೆ ಹೋಗೋಣ ಅಂತ ಹೇಳತ್ತಾನ. ನಮ್ಮ ಚಾ ಅಂಗಡಿಗೆ ಹೊಂಟೀವಿ ಫ್ಯಾನ್ ಹಾಗೆ ಹೋಗ್ತಾ ಈಗ ಇದು ಮಾಡಕತ್ತೀವಿ ರೀ. ಫಸ್ಟ್ ಟೈಮು ಪಾಪ ಪಾಪ ಎಲ್ಲದೂ ಅವರ ಮಾಡೋದಂದ್ರೆ ಹಂಗಾಗಿ ನೀರು ಖಾಲಿ ಐತ್ರಿ, ಫಿಲ್ಟರ್ ನೀರು. ಈಗ ನಾವು ಹಂಗೆ ಹೋದ್ವಿ ಅಂದ್ರೆ ಈಗ ಖಾಲಿ ಐತೆ ನೀರು. ವಾಪಸ್ ಅವ್ರು ನಮ್ಮ ಜೊತೆ ಮನೆಗೆ ಬಂದು ನಮ್ಮನ್ನು ಬಿಟ್ಟು ಮತ್ತೆ ಕ್ಯಾನ್ ತೊಗೊಂಡು ಹೋಗ್ಬೇಕು. ಹಾಗಾಗಿ ನಾನು ಬಾಟಲ್ ಖಾಲಿ ಮಾಡ್ಕೊಂಡು ತೊಗೊಂಡು ಹೊಂಟೀನಿ. ತೊಳೆದಿಟ್ಟೀನಿ, ಅದಕ್ಕೆ ಹಿಡಿಕಿಲ್ಲ ರೀ, ಹಂಗೆ ಹಿಡ್ಕೊಂಡು ಹೋಗ್ಬೇಕು ಕೈಯಾಗ. ಈಗ ಸೊಂಟದ ಮೇಲೆ ಇಟ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರು ಅಲ್ಲೇ ಅಲ್ಲಿಂದ ತೆಗ್ದು ಹೋಗಿ ತರಕ್ಕೆ ಬರ್ತೈತಿ. ಈಗ ನೋಡ್ರಿ, ಬಂದ್ವಿ, ಅಂಗಡಿ ಹತ್ತಿರ ಅದೀವಿ. ನಮ್ಮ ಮನು ಮನೆಯಿಂದನೂ ತಾನೊಬ್ಬನ ಹಿಡ್ಕೊಂಬಂದಾನ ರೀ ಆ ಬಾಟಲ್ನ, ಒಟ್ಟ ಕೊಟ್ಟಿಲ್ಲ ನನಗೆ. ನಾ ಹಿಡ್ಕೊತೀನಿ ಬಾ ಮಮ್ಮಿ. ಹಾಂ, ಕ್ಯಾನ್ನ ನಾ ಹಿಡ್ಕೊತೀನಿ ಆ ಮಮ್ಮಿ ಅಂತ ಹಿಂಗೆ ಹೊತ್ಕೊಂಬಂದಾನ. ಈಗ ಅವ್ರ ಪಪ್ಪನ ಕಡೆನೇ ಹಿಂಗೆ ಹೋಗ್ತಾನೆ ಈಗ ಅವನು. ಅವ್ರು ಏ ನೀನ ತಂದು ಬಿಡಪ್ಪ ನೀರು ಅಂತಾರೆ ಅವ್ರ ಪಕ್ಕ. ಹೋಗಪ್ಪ.
ಮಾಮ ಹಿಂಗೆ ಬರ್ತಾನೆ.
ಹಾಂ ಹೌದು, ಬದ್ರಿ ಮಾಮ ಹಂಗೆ ಹಿಡ್ಕೊಂಬರ್ತಾನೆ ನೀರನ್ನ. ಅವ್ರ ಪಪ್ಪ ನೀ ಏನು ತರ್ತಿ ಬಿಡು ಕಾವಾಗಲ್ಲ ಅಂದಿದ್ರು ಅಂತ ನನ್ನ ಮಗನ ತಂದುಬಿಟ್ಟ, ನಾ ತರೋದಿರಲಿ.
ಮನು, ಅಲ್ಲಿ ಮೀನದು ತಿಂತೀನಿ.
ಅಲ್ಲಿ ಕಾಣಕತ್ತೈತು ನಮ್ಮ ಅಂಗಡಿ.
ಅಮ್ಮ, ಮೀನದು.
ಹಾಂ, ಮೀನು ಅದಾವು.
ಯಾಕೆ ನಿಂಗೆ ಬೇಕಲ್ಲಿ?
ನಿಂಗೆ ಬೇಕಲ್ಲೇ ಮೀನ? ಬಂದಿರಿ ಮನೆಯಿಂದನ ಅವನ್ನ ತಗೊಂಬಂದಾನ ಹೆಗಲ ಮೇಲೆ ಹಿಡ್ಕೊಂಡು. ಒಂದು
ವಯಸ್ಸಿಗೆ ಬಂದ ನೀವು ಲಕ್ಷಣವಾಗಿ
ಒಂಚೂರು ಕೊಟ್ಟಿಲ್ಲ ನೋಡವ, ಗೀ ಆಗುವಾಗ ಹಿಡ್ಕೊಂಡವ, ಇಲ್ಲಿವರೆಗೆ ನಾವನ್ನ ಹಿಡ್ಕೊಂಬಂದ.
ಏನಂತ ಪೇಷಂಟ್ ಇರುವಾಗ
ಕೊಡು ಅಂತ ಎಷ್ಟು ಕೇಳಿದೆ, ಇಲ್ಲ ಮಮ್ಮಿ ನಾ ತರ್ತೀನಿ ಮಮ್ಮಿ.
ಈ ತರ ಯಾವ ತರ ಈ ತರ
ಹಾಂ ಹಾಂ ಹಿಂಗ ಹಿಂಗ ಹಾಂ, ಇವ್ರು ಯಾಕೆ ಮಾಡ್ತಾರೆ?
ಮಾಡ್ತಾರೆ ಕೆಲಸ.
ಏ ಇವನು ನೀ ಸ್ವಲ್ಪ ಹಿಡ್ಕೊ ಅಂದೆ, ನಾಲ್ಕು ಹೆಜ್ಜೆ ಹಿಡ್ಕೊಂಡಂತ ಅವನು. ಹಾಂ, ಏನು ಖಾಲಿ ಖಾಲಿ ಎಲ್ಲ.
ಹಾ, ಈಗ ಜಸ್ಟ್ ಖಾಲಿ ಆಯ್ತು. ಹೇಳಕ್ ಬರಂಗಿಲ್ಲ ಯಾವಾಗ ಬರ್ತಾರ ಅಂತ.
ಹ್ಞೂ ಆಯ್ತು ರೀ. ಏನು ಇವತ್ತು ಎಂಟೂವರೆ ಆದ್ರೆ ಗದ್ದಲ ಐತಲ್ಲ ಸರ್ಕಲ್
ಇಲ್ಲಿ ಐದು ನಿಮಿಷಕ್ಕೂ ಚೇಂಜ್ ಆಗ್ತಾ ಇರ್ತೈತಿ.
ಅಲ್ಲಿಡು. ಹಾಂ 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 ಹಂಗೆ ಐದು ನಿಮಿಷಕ್ಕೆ ಚೇಂಜ್ ಆಗಿ. ಏ ಕಂದ ಇಟ್ಬಿಡಮ್ಮ, ಅಲ್ಲೇ ಇಡು, ಯಾಕೆ ಹೊತ್ಕೋತಿ?
ಅಲ್ಲಿ ಟೇಬಲ್ ಮೇಲೆ ಇಟ್ಬಿಡಪ್ಪ ಜಿ, ಹೋಗೋ ಬಿಡ.
ಇಲ್ಲಿಡು, ಮೇಲಿಡು, ಹೋಗೋ ಥರನಂತ ಆಮೇಲೆ ನೀರು ಇಲ್ಲಿಡು ಇಲ್ಲಿ. ಸ್ನೇಹಿತರೆ, ಅವರಿಗೆ ಹೆಲ್ಪ್ ಮಾಡೋಣ ಅಂತೇಳಿ ಹೆಲ್ಪ್ ಮಾಡಾಕತ್ತಿದ್ದೆ. ನನ್ನ ಬಗ್ಗೆ ಕೆಲವೊಂದು ಏನಾದರೂ ಕೆಟ್ಟದಾಗಿ ಮಾತಾಡ್ತಿರ್ತಾರೆ, ಅವ್ರುಗಳಿಗೆ ಹೇಳತ್ತೀನಿ ನಾನು. ಒಂದು ಊರೊಳಗೆ ಗೊತ್ತು ಗುರಿ ಇಲ್ಲದೆ ಇರೋ ಊರೊಳಗೆ ಯಾರೊಬ್ಬರು ಸಪೋರ್ಟ್ ಇಲ್ದನ, ಅವ್ರ ಸಂಬಂಧ ಇಲ್ಲ ನನ್ನ ಸಂಬಂಧನೂ ಇಲ್ಲ ಅಂಥ ಒಂದು ಊರಲ್ಲಿ ಬಂದು ಇಬ್ಬರೇ ಒಂದು ಜೀವನ ಕಟ್ಕೊಂಡು ಒಂದು ಒಳ್ಳೆಯ ಬದುಕು ಕಟ್ಕೊಂಡು ಜೀವ್ಸಕತ್ತೀವಿ ಅಂದ್ರೆ ಜೀವಿಸ್ದಾಗ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟದ ಚಾಲೆಂಜಿಂಗ್ ಜೀವನ ಇರ್ತೈತಿ ಅಂತೇಳಿ. ಸುಮ್ಮನೆ ನೋಡಿಕೊಂಡು ಎಲ್ಲೋ ಒಂದು ಕಡೆ ಕೂತ್ಕೊಂಡು ನೋಡಿ ಮಾತಾಡ್ದಂಗಲ್ಲ, ಅಷ್ಟು ಈಸಿ ಇಲ್ಲ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಅದು ಬಿಟ್ಟು ಒಬ್ಬರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಅವರು ವಿಡಿಯೋ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಿಮ್ಗೆ ಅದು ಏನೋ ಅನಿಸ್ಬೋದು, ಆದ್ರೆ ಅದ್ರ ಬೆಲೆ ಅಂತ ತಿಳಿದವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಒಂದು ಸೋಷಿಯಲ್ ಮೀಡ್ಯಾದಾಗ ಒಂದು ಚಾನಲ್ ಮಾಡಿಕೊಂಡು ಒಂದು ಇಷ್ಟು ಒಂದು ನಮ್ಗೆ ಗೊತ್ತು ಎಷ್ಟೋ ಒಂದಿಷ್ಟು ಜನಕ್ಕೆ ನಾವು ಗೊತ್ತಿದ್ದೀವಲ್ಲ, ಮುಂದೆ ಹೋದ್ರೆ ಒಂದು ಊರಲ್ಲಿ ಹೋದ್ರೆ ನೀವು ಬರ್ರಿ ನಮ್ಮ ಮನೆಗೆ ಅಂತ ಕರೀತಾರಲ್ಲ, ಅಷ್ಟು ಗಳಿಸ್ಕೊಂಡಿವಲ್ಲ ಅಷ್ಟು ಸಾಕು ನಮ್ಗೆ. ಮಿಕ್ಕಿದವರಿಗೆಲ್ಲ ಹತ್ತಿದವರು ಹೊಂದೋರು ಬಿಟ್ಟರೆ ಬೇರೆ ಒಂದು ಊರಿಗೆ ಹೋದ್ರೆ ಒಬ್ರು ಯಾರೊಂದು ಏನೊಂದು ಗೊತ್ತಿರೋದಿಲ್ಲ, ಒಂದು ಅನ್ಯ ಪ್ರದೇಶ ಅಂತ ಅನ್ನಿಸ್ಬಿಡ್ತದೆ. ಅದು ನಮ್ಗೆ ಅದೊಂದು ಟೆನ್ಷನ್ ಇರೋದಿಲ್ಲ. ಯಾಕಂದ್ರೆ ಸುತ್ತ ಇಡೀ ಕರ್ನಾಟಕದಾಗ ಎಲ್ಲ ಡಿಸ್ಟ್ರಿಕ್ ಡಿಸ್ಟಿಕ್ನವರು ವಿಡಿಯೋಸ್ ನೋಡ್ತಿರ್ತೀರಿ, ಒಬ್ಬರಿಲ್ಲ ಒಬ್ಬರು ನಮ್ಗೆ ಗುರ್ತಿಸ್ತೀರಿ, ಬರ್ರಿ ಅಂತ ಕರೀತೀರಲ್ಲ, ಅಷ್ಟು ನಾವು ಸಾಧನೆ ಮಾಡ್ಕೊಂಡೀವಿ ಅಂತೇಳಿ ಹೆಮ್ಮೆ ಅಂತೂ ಐತಿ ನನಗೆ. ನಿಮ್ಮಂಗೆ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಕೊತ ಕುಂದ್ರದಲ್ಲ, ಒಬ್ರ ಬಗ್ಗೆ ಬ್ಯಾಡಾಗಿ ಕೆಟ್ಟದಾಗಿ ಮನ್ಸಿಗೆ ಬಂದಿದ್ದನ್ನ ಮಾತಾಡ್ಕೊತ ಕುಂದ್ರದು ನಿಮ್ಮ ಯೋಗ್ಯತೆ ಅಷ್ಟೇ ಇರ್ತೈತಿ, ನೀವು ಅಷ್ಟೇ ಮಾತಾಡಿಕೊಂಡು ಇರ್ರಿ. ಅವು ಏನು ನಮ್ಗೆ ಹತ್ತೋದಿಲ್ಲ, ನಮ್ಮ ಜೀವನ ಏನಂತ ನಮಗೆ ಮಾತ್ರ ಗೊತ್ತೈತಿ, ನಮ್ಮನ್ನ ಇಷ್ಟಪಡೋ ಜನಗಳಿಗೆ ಗೊತ್ತೈತಿ ಅಷ್ಟೇ. ಈಗ ನೋಡಿರಿ ನಂದು ಡೀಪ್ ಕೆಲಸ ನಡಿತೈತಿ. ಇಲ್ಲಿ ಯಜಮಾನ್ರು ಭಾರಿ ಭಾರಿ ನನಗೆ ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಮಾತಾಡಕತ್ತಿದ್ರು.
ತೋರ್ಸ್ಬೇಡ. ಮನೆ ನೀರು ಹೊಡೆ ಮುಂದೆ ಹಿಂಗಾರಿ ಮನೆ ನೀರು ಹೊಡೆದ್ವು ಅಂದ್ರೆ ಇಷ್ಟು ಮೈ ಮೇಲೆ ಹಾಕೊಂಬರ್ರಿ ಇಲ್ಲಿ ಪೈಪಲ್ಲಿ ಹಿಡ್ದು.
ಕೇಳಿರಿ ಎಷ್ಟೈತೆ ಅಷ್ಟು. ಹೌದು ನೋಡ್ರಿ, ನೀವು ಎಷ್ಟು ಕ್ಲೀನ್ ಮೇಂಟೈನ್ ಮಾಡ್ಕೊಂಡು ನೀವು ಕ್ಲೀನ್ ಆಗಿರ್ತೀರಿ, ಇಷ್ಟೆಲ್ಲ ಕೆಲಸ ಮಾಡಿ.
ಹ್ಞೂ ಹ್ಞೂ
ನಾ ಎಲ್ಲ ತೋರ್ಸ್ಕೊಂಡ್ಬಿಡ್ತೀನಿ, ನಾನು ಬಟ್ಟೆ ಒಗೆತ್ಲೆ ಬಟ್ಟೆ ತೋರ್ಸ್ಕೊಂತೀನಿ ನಾನು.
ಟ್ರಿಕ್ಸ್ ಟ್ರಿಕ್ಸ್ ಇರ್ಬೇಕು. ಅಲ್ಲಿ ಬಾಗ್ಲ ಮುಚ್ಚಿ ಒಳಗೆ ಹೋಗೋ ನೀರು ಆ ಬಾಗ್ಲಲ್ಲಿ.
ಹಾಕ್ಲ್ಯಾ?
ಹಾಂ ಮುಚ್ಚ, ಇಲ್ಲ ಅಲ್ಲಿ ಒಳಗೆ ಹೋಗ್ತಾವೆ ನೀರು. ಸರಿ ಬಾ ನೋಡಿ, ತಪ್ಪು ಮಾಡಿ ನೋಡಿ, ಮಿಸ್ಟೇಕ್ ಆತಿಲ್ಲಿ. ಇಲ್ಲಿ ಹೊಲಸ್ ಬಂದಿರ್ತೈತೆ, ತಕೋಬೇಕಿದೆ. ಇಲ್ಲಿ ಹೋಲ್ ಇರ್ತೈತಿ, ಇಲ್ಲಿ ನೀರು ಬೀಳ್ತಾವೆ. ಓಕೆ, ಇಲ್ಲಿ ಡ್ರಾ ಅದಾವ ಮತ್ತು ನೀರು ಅದೆಲ್ಲ ನೋಡ್ಕೊಂತಿರ್ಬೇಕು.
ಹಾಂ ಹಾಂ
ಆಕೆ ಯಾವುದು ಆಕೆ ಕಡೆಯಿಂದ ಯಾವುದು ಅಸಾಧ್ಯ ಅಲ್ರಿ, ಟ್ರಿಕ್ಸ್ ಹೇಳ್ಕೊಟ್ರೆ ಮಾಡ್ತಾಳೆ. ಹ್ಞೂ
ಮತ್ತೆ ಎಲ್ಲರಿಗೂ ಗೊತ್ತಿರ್ಬೇಕು ಗಂಡನ ವ್ಯವಹಾರ ಏನು.
ಏನಿದು? ಹಾಂ, ಗಂಡನ ವ್ಯವಹಾರ ಎಲ್ಲ, ಗಂಡನ ಕೆಲಸ ಏನು ಅಂತ.
ಇವ್ರು ಅಂತಾರ ಬರಕೋಬಾರ್ದು ನೀವು ಅಲ್ಲಿ ಅಂತ.
ಗಾಡ್ಯಾಗ ಏನು ಕಲೆ ಐತ್ರಿ, ಎಣ್ಣೆ ಹಾಕ್ಸಂಬರ ಕಳ್ಸಿದ್ನಿ ನಮ್ಮ ಹುಡ್ರು ಬಂದ್ರೆ.